ಪ್ರೀತಿಯ ವೀಕ್ಷಕರೇ, ನಾನು ಆಲ್ರೆಡಿ ಎರಡು ವಿಡಿಯೋಗಳನ್ನ guest faculty ಡೇಟ್ಸ್ಗಳ ಬಗ್ಗೆ ಒಂದು ಮಾಡಿದ್ದೀನಿ, ಮತ್ತೆ ಡೀಟೇಲ್ಸ್ ಬಗ್ಗೆ ಒಂದು ಮಾಡಿದ್ದೀನಿ. ಆ ಎರಡೂ ವಿಡಿಯೋಗಳನ್ನ ನೀವು ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೀನಿ ಹಾಗೂ I card ಅಲ್ಲಿ ಹಾಕಿರ್ತೀನಿ. ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಬೋದು ಇನ್ ಡೀಟೇಲ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತಕ್ಕಂಥದ್ದನ್ನ ಹೇಳ್ಕೊಡಕ್ ಬಂದಿದ್ದೀನಿ. ವೆರಿ ಸಿಂಪಲ್ ಮೆಥಡ್ ಇದೆ, ಆದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಹಾಕಿ. ಯಾಕಂತ ಹೇಳಿದ್ರೆ ಇಲ್ಲಿ ಹಾಕ್ತಕ್ಕಂಥ ಎಲ್ಲ ಮಾಹಿತಿಗಳು ಬಹಳ ಇಂಪಾರ್ಟೆಂಟ್ ಆಗ್ತವೆ. ನೆಕ್ಸ್ಟ್ ನಿಮ್ಗೆ ಅದು ಮೆರಿಟ್ ಲಿಸ್ಟ್ಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ನೀವೇನ್ ಕರೆಕ್ಟ್ ಆಗಿ ಮಾಹಿತಿನ ಹಾಕಿರ್ತೀರೋ ಆ ಕರೆಕ್ಟ್ ಮಾಹಿತಿಯನ್ನ ನೀವು ಕಾಲೇಜ್ಗೆ ಹೋದಾಗ, ಸೆಲೆಕ್ಷನ್ ಆಗಿ ಕಾಲೇಜ್ಗೆ ಹೋದಾಗ ಅದನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ ಎಲ್ಲ ಹಾರ್ಡ್ ಕಾಪಿಗಳನ್ನ. ಆ ದಿಸೆಯಿಂದಾಗಿ ನೀವು ಇಲ್ಲಿ ಕರೆಕ್ಟ್ ಆಗಿ ಹಾಕಿಲ್ಲ ಅಂತ ಹೇಳಿದ್ರೆ ಮುಂದೆ ತೊಂದರೆ ಆಗ್ಬೋದು. ಅದಕ್ಕಾಗಿ ಕಂಪ್ಲೀಟ್ ವಿಡಿಯೋನ ನೋಡ್ಕೊಳ್ಳಿ, ಸ್ಕಿಪ್ ಮಾಡ್ದೇನೆ ಆ ನಂತರದಲ್ಲಿ ಹಾಕಿ. ಇಲ್ಲ ಅಂತ ಹೇಳಿದ್ರೆ ನನ್ನ ವಿಡಿಯೋ ಜೊತೆ ಜೊತೆನಲ್ಲೇ ನೀವು ಫಾಲೋ ಮಾಡ್ಕೊಂಡು ಹಾಕ್ಬೋದು. ಬನ್ನಿ ಹಾಗಾದ್ರೆ ವಿಡಿಯೋಕ್ಕೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ಬಂದು ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ಆ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಓಕೆ, ನಾನೀಗ ಲ್ಯಾಪ್ಟಾಪ್ ಸ್ಕ್ರೀನ್ ನಲ್ಲಿ ಇದ್ದೀನಿ. ಯಾವ್ದಾದ್ರು ಒಂದು ಸರ್ಚ್ ಇಂಜಿನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯೂಶಲಿ ಕ್ರೋಮ್ ಬ್ರೌಸರ್ ಎಲ್ಲರೂ ಯೂಸ್ ಮಾಡ್ತಾರೆ, ಕ್ರೋಮ್ ಬ್ರೌಸರ್ ನ ಯೂಸ್ ಮಾಡ್ಕೊಳ್ಳಿ. ಅಲ್ಲಿ DCE ಅಂತ ಟೈಪ್ ಮಾಡಿ ಜಸ್ಟ್ ಎಂಟರ್ ಮಾಡಿ. ಫಸ್ಟ್ ಆಪ್ಷನ್ಸ್ ಬರುತ್ತೆ ಕಾಲೇಜು ಶಿಕ್ಷಣ ಇಲಾಖೆ ಅಂತ. ವೆಬ್ಸೈಟ್ ಬೇಕಾದ್ರೆ ಹೀಗಿದೆ ನೋಡಿ, http://dce.karnataka.gov.in ಅಂತ. ಇದನ್ನ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಳ್ಳಿ. ನೀವು ಲ್ಯಾಪ್ಟಾಪ್ ಎಲ್ಲಾದ್ರು ಅಪ್ಲೈ ಮಾಡ್ಬೋದು ಅಥವಾ ಮೊಬೈಲ್ ಎಲ್ಲಾದ್ರೂ ಅಪ್ಲೈ ಮಾಡ್ಬೋದು. ಲ್ಯಾಪ್ಟಾಪ್ ಅಲ್ಲಿ ಆರಾಮಾಗಿ ನಿಮ್ಗೆ ಬಿಗ್ ಸ್ಕ್ರೀನ್ ಇರುತ್ತೆ, ತೊಂದರೆ ಇಲ್ಲ. ಮೊಬೈಲ್ ಅಲ್ಲಿ ಅಪ್ಲೈ ಮಾಡಿದ್ರೆ ಇಷ್ಟು ನೀವು ಓಪನ್ ಮಾಡಿದ್ಮೇಲೆ then ಬಲ್ಭಾಗದಲ್ಲಿ ಮೇಲ್ಗಡೆ 3 ಡಾಟ್ ಓಪನ್ ಆಗಿರುತ್ತೆ. ಆ ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೆಸ್ಕ್ ಟಾಪ್ ಸೈಟ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಲ್ಯಾಪ್ಟಾಪ್ ಅಲ್ಲಿ ಏನು ಸ್ಕ್ರೀನ್ ಬರುತ್ತೋ ಅದೇ ರೀತಿ ಕಾಣಿಸುತ್ತೆ, ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಲ್ಯಾಪ್ಟಾಪ್ ಅಲ್ಲಿ ಡೆಸ್ಕ್ಟಾಪ್ ಅಲ್ಲಿ ಅಪ್ಲೈ ಮಾಡಿ ಉತ್ತಮ ಆಗುತ್ತೆ. ಮತ್ತೆ ನಿಮ್ಗೆ ಏನಾದ್ರು ಟೈಪ್ ಮಾಡಿ ತೆಗೆದುಕೊಳ್ಳೋದೇನಾದ್ರೂ ಕಷ್ಟ ಅಂತ ಅನ್ಸುತ್ತೆ, ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟ್ ಆಗಿ ಅಲ್ಲಿ ಹೋಗಿ ಅಪ್ಲೈ ಮಾಡಬಹುದು. ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ ಕಾಲೇಜು ಶಿಕ್ಷಣ ಇಲಾಖೆದು.
ಇಲ್ಲಿ ಹಾಗೆ ಸ್ವಲ್ಪ ಕೆಳಗಡೆ ಬಂದ್ರೆ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ ಅಂತ ಸ್ಕ್ರೋಲ್ ಆಗ್ತಾ ಹೋಗ್ತಾ ಇದೆ. ಅಲ್ಲಾದ್ರೂ ಅಪ್ಲೈ ಮಾಡ್ಬೋದು. ಅಥವಾ ಇಲ್ಲೇ ಆನ್ಲೈನ್ ಸೇವೆಗಳು ಅನ್ನೋ ಕೆಳಗಡೆ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 24-25 ಅಂತಿದೆ, ಇಲ್ಲಾದ್ರೂ ಅಪ್ಲೈ ಮಾಡ್ಬೋದು. ಎರಡು ಕಡೆ ಒಂದೇ ಲಿಂಕು ತಗೊಳುತ್ತೆ. ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 24-25. ಇಲ್ಲಿ ಫಸ್ಟು ಪ್ರಕಟಣೆ 24-25ನೇ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅಂತ ಇದೆ. ಇಲ್ಲಿ ನಿಮ್ಗೆ ಒಂದು ಸರ್ಕ್ಯುಲರು ಓಪನ್ ಆಗುತ್ತೆ. ನೀವು ಕ್ಲಿಕ್ ಮಾಡಿದ್ರೆ ಸರ್ಕ್ಯುಲರ್ ಬೇಕಾದ್ರೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ ಓದ್ಕೋಬಹುದು. ಇನ್ನು ಕೆಳಗಡೆ ಬಂದ್ರೆ ಎರಡು ರೋಸ್ ಇದೆ. ಮೊದಲನೇ ರೋನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಅಂತಿದೆ. ಎರಡನೇ ರೋನಲ್ಲಿ ಸರ್ಕಾರಿ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳು ಅಂತಿದೆ. ಮೊದಲನೇ ಒಂದು ರೋನಲ್ಲಿ ಫ್ರೆಶ್ ಅಪ್ಲಿಕೇಶನ್ ಹೊಸ ಅರ್ಜಿ, ರಿನ್ಯೂವಲ್ ಅಪ್ಲಿಕೇಶನ್ ನವೀಕರಣ ಅರ್ಜಿ, ಅದ್ರ ಕೆಳಗಡೆ ಅಪ್ಲಿಕೇಶನ್ ತಿದ್ದುಪಡಿ ಎಡಿಟ್ ಅಪ್ಲಿಕೇಶನ್, ಅದ್ರ ಕೆಳಗಡೆ ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡಿ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತಿದೆ. ಇನ್ನು ಬಲ್ಬಾಗ್ ಬಂದ್ರೆ ಸೇಮ್ ಇದೆ, fresh application, renewal, edit, download. ಇನ್ನು ಫಸ್ಟ್ ರೋನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಜನರಲ್ ಸಬ್ಜೆಕ್ಟ್ಗಳು ಯಾವ್ಯಾವ ಇದ್ದಾವೋ ಅವುಗಳಿಗೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕಿದ್ರೆ ಫ್ರೆಶ್ ಅಪ್ಲಿಕೇಶನ್ಸ್ ಮತ್ತೆ ರಿನ್ಯೂವಲ್ ಅಪ್ಲಿಕೇಶನ್ ಹಾಕ್ಬೋದು. ಮತ್ತೆ ಯಾರು ಗೌರ್ಮೆಂಟ್ ಕಾಲೇಜೇ ಆದ್ರೆ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳಿಗೆ ಸಪರೇಟ್ ಆಗಿ ಅವ್ರು ಹೇಳ್ತಾರೆ ಸ್ಯಾನ್ಸ್ಕ್ರಿಟ್ ಅಂಡ್ ಫೈನ್ ಆರ್ಟ್ಸ್ ಅಂತ, ಆ ಕಾಲೇಜುಗಳಿಗೆ ಯಾರು ಅಪ್ಲೈ ಮಾಡ್ತಿದ್ದೀರೋ ಆ ಕೋರ್ಸ್ಗಳು ಅಪ್ಲೈ ಮಾಡ್ತಾ ಇದ್ದೀರೋ ಅವರು ಬಲಭಾಗದ ಒಂದು ರೋನಲ್ಲಿರ್ತಕ್ಕಂಥ ಅರ್ಜಿಯನ್ನ ಫಿಲ್ ಮಾಡಬೇಕು. ಕರೆಕ್ಟ್ ನೋಡ್ಕೊಳ್ಳಿ. ಎಡಗಡೆ ಇರೋರು ಜನರಲ್ ಆಗಿ ಅಂದ್ರೆ BCom, BBA, BSc, BCA, languages ಈ ತರದವರು. ಇನ್ನು ಬಲಗಡೆ ರೋನಲ್ಲಿ ಸ್ಯಾನ್ಸ್ಕ್ರಿಟ್ ಕಾಲೇಜ್ಗೆನೆ ಅಂದ್ರೆ ಗೌರ್ಮೆಂಟ್ ಕಾಲೇಜ್ ಆದ್ರೆ ಸಪರೇಟ್ಲಿ ಸ್ಯಾನ್ಸ್ಕ್ರಿಟ್ ಕಾಲೇಜು ಮತ್ತೆ ಫೈನ್ ಆರ್ಟ್ಸ್ ಕಾಲೇಜು ಇವುಗಳಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇಲ್ಲಿ ಹಾಕಿ. ಹಾಗಾದ್ರೆ ಬನ್ನಿ ನಾವು ಈಗ ಒಂದು ಫ್ರೆಶ್ ಅಪ್ಲಿಕೇಶನ್ ನ ನೋಡೋಣ ಜನರಲ್ ಸಬ್ಜೆಕ್ಟ್ಗೆ. ಇಲ್ಲಿ fresh application only for new candidates ಅಂತಿದೆ ನೋಡಿ. ಓನ್ಲಿ ಫಾರ್ ನ್ಯೂ ಕ್ಯಾಂಡಿಡೇಟ್ಸ್, ಯಾರು ಈ ವರ್ಷ ಹೊಸದಾಗಿ ಅಪ್ಲೈ ಮಾಡ್ತಿದಾರೋ ಅವ್ರಿಗೆ ಮಾತ್ರ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜು ತೆರ್ಕೊಳ್ಳುತ್ತೆ. ಮೊದಲು ಮೊಬೈಲ್ ನಂಬರ್ನ ಕೇಳ್ತಿದ್ದಾರೆ, ಹಾಕಿ. ನೆಕ್ಸ್ಟ್ ಇಮೇಲ್ ಐಡಿನ ಕೇಳ್ತಿದ್ದಾರೆ, ಹಾಕಿ. Next select 10th board of study ಅಂತಿದೆ. 10th board study ನೀವು ಯಾವ್ದು ಮಾಡಿದ್ರಿ, SLC ನ, ICSE ನ, CBSE ನ, ಅದರ್ ಕ್ಲಿಕ್ ಮಾಡ್ಕೊಳ್ಳಿ. Then SSLC register ನಂಬರ್ನ ಹಾಕಿ. ಅಂದ್ರೆ ICSE ಇದ್ರೆ ICSE, CBSE ಇದ್ರೆ CBSE, ಈ ಒಂದು ಏನ್ ರಿಜಿಸ್ಟರ್ ನಂಬರ್ ಇರುತ್ತೋ ಅದನ್ನ ಹಾಕಿ.
ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಅನ್ನ ಹಾಕಿ. ನೆಕ್ಸ್ಟ್ ಅಪ್ಲಿಕೆಂಟ್ ನೇಮ್ ಕರೆಕ್ಟ್ ಆಗಿ ಹಾಕಿ. ಏನು SSLC marks card ಅಲ್ಲಿ ಇದೆಯೋ ಆ ತರಾನೇ ಕರೆಕ್ಟ್ ಆಗಿ ಹಾಕಿ. ನೆಕ್ಸ್ಟ್ ಆಧಾರ್ ನಂಬರ್ ಅನ್ನ ಹಾಕಿ. ನೆಕ್ಸ್ಟ್ ಫಾದರ್ ನೇಮ್ ಅನ್ನ ಕೊಡಿ. ನೆಕ್ಸ್ಟ್ ಜೆಂಡರ್ ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕ್ಯಾಟಗರಿಯನ್ನ ಸೆಲೆಕ್ಟ್ ಮಾಡಿ. Next are you physically handicapped ಅಂತ ಕೇಳ್ತಾರೆ. ನೀವು ಫಿಸಿಕಲಿ ಚಾಲೆಂಜಡ್ ಇದ್ರೆ ಎಸ್ ಅಂತ ಹಾಕಿ. ಡೀಟೇಲ್ಸ್ ಕೇಳ್ತಾರೆ, ಕೊಡಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ರೆಡ್ ಫಾಂಟ್ ಅಲ್ಲಿ ಹೇಳ್ತಿದ್ದಾರೆ ನೋಡಿ, choose your cadre as per article 371J to claim reservation for Kalyana Karnataka reservation. ನೀವೇನಾದ್ರೂ ಕಲ್ಯಾಣ ಕರ್ನಾಟಕ ರಿಸರ್ವೇಶನ್ ಬಂದ್ರೆ ಇಲ್ಲಿ ಕಲ್ಯಾಣ ಕರ್ನಾಟಕ ಅಂತಕ್ಕಂಥದ್ದನ್ನ ಸೆಲೆಕ್ಟ್ ಮಾಡಿ ಏನ್ ಡೀಟೇಲ್ಸ್ ಕೇಳ್ತಾರೆ ಅದನ್ನ ಹಾಕ್ಬೇಕು. ಇಲ್ಲ ಅಂದ್ರೆ ರೆಸ್ಟ್ ಆಫ್ ಕರ್ನಾಟಕದಲ್ಲೇ ಹಾಕ್ಬೇಕು. ನೆಕ್ಸ್ಟ್ ಅಡ್ರೆಸ್ ಫಾರ್ ಕಮ್ಯುನಿಕೇಶನ್ ಕೇಳ್ತಿದ್ದಾರೆ, ಕರೆಕ್ಟ್ ಆಗಿ ಹಾಕಿ. Name of the nominee for Idagantu scheme. ಏನು ಲಾಸ್ಟ್ ಇಯರ್ ಇಡಗಂಟು ಅಂತ ಒಂದು ಅನೌನ್ಸ್ ಆಯ್ತು, ಒಂದು 5 ಲಕ್ಷ ರೂಪಾಯಿ. ಅದಕ್ಕೆ ನೀವು ನಾಮಿನಿಯನ್ನ ಯಾರನ್ನು ಕೊಡ್ತೀರಿ ಅಂತ ಕೇಳ್ತಾ ಇದ್ದಾರೆ, ಆ ನೇಮನ್ನ ಹಾಕಿ. Then relation of the nominee ಅಂತಿದೆ, ನಾಮಿನಿ ರಿಲೇಷನ್ ನ ಹಾಕಿ. ನೆಕ್ಸ್ಟ್ ನಾಮಿನಿ ಅಡ್ರೆಸ್ ಅನ್ನ ಹಾಕಿ. ನೆಕ್ಸ್ಟ್ ಕೆಳಗಡೆ ಬನ್ನಿ, ಕ್ವಾಲಿಫಿಕೇಶನ್ ಇನ್ಫಾರ್ಮೇಶನ್ ಅಂತಿದೆ. ಸೆಲೆಕ್ಟ್ ಕ್ವಾಲಿಫಿಕೇಶನ್ PG degree ಅಂತ ಕೇಳ್ತಿದ್ದಾರೆ. ಇಲ್ಲಿ ನಿಮ್ಮ PG ಡಿಗ್ರಿಗಳೆಲ್ಲ ಓಪನ್ ಆಗ್ತವೆ, ಇದರಲ್ಲಿ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಸೆಲೆಕ್ಟ್ ಮಾಡಿದ್ಮೇಲೆ ಕೆಳಗಡೆ select subject of study at PG ಅಂತಿದೆ. ನೀವು ಆ ಒಂದು PG ನಲ್ಲಿ ಯಾವ ಸಬ್ಜೆಕ್ಟ್ ಅನ್ನ ಸ್ಟಡಿ ಮಾಡಿದ್ರಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಇರುತ್ತೆ ಎಲ್ಲಾ ಸಬ್ಜೆಕ್ಟ್ಗಳು, ಅದನ್ನ ನೋಡ್ಕೊಂಡು ಹಾಕಿ. ಯಾರೋ ಒಬ್ರು ಕೇಳ್ತಾ ಇದ್ರು ಮ್ಯೂಸಿಕ್ ಸಬ್ಜೆಕ್ಟ್ ಗೆ ಅಪ್ಲೈ ಮಾಡ್ಬೋದಾ ಅಂತ. ಎಸ್, ಮ್ಯೂಸಿಕ್ ಕೂಡ ಅಪ್ಲೈ ಮಾಡ್ಬೋದು. Then ಇಲ್ಲಿ ಕೆಳಗಡೆ ಬನ್ನಿ, ಸ್ಪೆಷಲೈಸೇಷನ್ ಅಟ್ PG ಅಂತಿದೆ. ನಿಮ್ಮ ಸಬ್ಜೆಕ್ಟ್ ನ ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರೋ ಅದು ಜಿಯೋಗ್ರಫಿ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅದ್ರ ಕೆಳಗಡೆ ಒಂದು ಸ್ಪೆಷಲೈಸೇಷನ್ ಅಂತ ಇರುತ್ತೆ. ಮ್ಯಾಂಡೇಟರಿ ಏನಿಲ್ಲ, ನಿಮ್ಗೆ ಸ್ಪೆಷಲೈಸೇಷನ್ ಅಂದ್ರೆ ಹಾಕ್ಬೇಕು. ಈಗ ಕನ್ನಡವನ್ನ ಸ್ಟಡಿ ಮಾಡಿದ್ರೆ ಕನ್ನಡದಲ್ಲಿ ಶಾಸನಶಾಸ್ತ್ರ ಮತ್ತೆ ಫೋಕ್ಲೋರ್, ಜಾನಪದ, ಈ ತರ ಹಲವಾರು ಲಿಂಗ್ವಿಸ್ಟಿಕ್ಸ್, ಈ ತರ ಸ್ಪೆಷಲೈಸೇಷನ್ ಇರುತ್ತೆ. ಆ ತರದಲ್ಲಿ ನೀವು ಹಾಕೋಬಹುದು. Next select year of passing of qualifying PG degree ಅಂತಿದೆ. ನೀವು PG ಡಿಗ್ರಿಯನ್ನ ಪೋಸ್ಟ್ ಗ್ರಾಜುಯೇಷನ್ ನ ಯಾವಾಗ ಕ್ಲಿಯರ್ ಮಾಡಿದ್ರೋ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಇರುತ್ತೆ, ನೋಡ್ಕೊಂಡು ಆ ಒಂದು ಇಸವಿಯನ್ನ ಹಾಕಿ. Next percentage of marks scored in qualifying PG degree aggregate of all semester ಅಂತಿದೆ. ನೀವು ಇಲ್ಲಿ ಕರೆಕ್ಟ್ ಆಗಿ ಹಾಕ್ಬೇಕು. ಅವ್ರು ಹೇಳ್ತಾ ಇದ್ದಾರೆ ಒಂದು ರೆಡ್ ಫಾಂಟ್ ಅಲ್ಲಿ, don't enter CGPA, application filled with CGPA will be rejected ಅಂತ ಹೇಳ್ತಿದ್ದಾರೆ. ನೀವು ಎಲ್ಲಾ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಬಂದಂತ ಒಂದು ಅಗ್ರಿಗೇಟ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡು ಅದರಲ್ಲಿ ಏನ್ ಪರ್ಸೆಂಟೇಜ್ ಬರುತ್ತೋ ಆ ಪರ್ಸೆಂಟೇಜ್ ಅನ್ನ ಇಲ್ಲಿ ಹಾಕ್ಬೇಕು. ಬೇರೆ CGPA ಎಲ್ಲ ನೀವು ಹಾಕಬಾರ್ದು. CGPA ಬರುತ್ತಲ್ಲ ಗ್ರೇಡ್, CGPA grade ಬರುತ್ತಲ್ಲ 1 2 3 4 5 6 7 8 9 ಅಂತ, ಆ ತರ ಹಾಕ್ಬಾರ್ದು. ಇಲ್ಲಿ ಪರ್ಸೆಂಟೇಜ್ ಅನ್ನ ಮಾರ್ಕ್ಸ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಅದನ್ನ ನೀವು ಪರ್ಸೆಂಟೇಜ್ ಮಾಡ್ಕೊಂಡು ಇಲ್ಲಿ ಆ ಪರ್ಸೆಂಟೇಜ್ ಅನ್ನ ಹಾಕ್ಬೇಕು. ಕ್ಲಿಯರ್ ಆಗಿ ಹಾಕಿ. ಯಾಕೆ ನೆಕ್ಸ್ಟ್ ಅದರ ಕೆಳಗಡೆ ಅಡಿಷನಲ್ ಕ್ವಾಲಿಫಿಕೇಶನ್ ಅಂತಿದೆ. ಅದು MPhil ಇದ್ರೆ MPhil ಅನ್ನ ಹಾಕಿ, PhD ಇದ್ರೆ PhD ನ ಹಾಕಿ, ನೆಕ್ಸ್ಟ್ ನೆಟ್ ಆರ್ ಸ್ಲೆಟ್ ಇದ್ರೆ ಎಸ್ ಅಂತ ಕೊಡಿ. ಅದ್ರ ಕೆಳಗಡೆ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇನ್ಫಾರ್ಮೇಶನ್ ಅಂತಿದೆ. ಇಲ್ಲಿ ನೀವು ಏನು ನಿಮ್ಮ ಕಾಲೇಜುಗಳಿಂದ, ಅಂದ್ರೆ ಗವರ್ನಮೆಂಟ್ ಕಾಲೇಜುಗಳಿಂದ ಮಾತ್ರ, ನಿಮ್ಮ ಕಾಲೇಜುಗಳಿಂದ ಪ್ರಿನ್ಸಿಪಾಲ್ ಇಂದ ಏನು ಸರ್ಟಿಫಿಕೇಟ್ ನ ತೆಗೆದುಕೊಂಡಿದ್ದಾರೋ ಅವರು ಆಡ್ ಸೆಮಿಸ್ಟರ್ ಈವನ್ ಸೆಮಿಸ್ಟರ್ ಅಂತ ಕರೆಕ್ಟ್ ಆಗಿ ಮಂತ್ ಮತ್ತೆ ಡೇಸ್ ಅನ್ನ ಫಿಲ್ ಮಾಡ್ಕೊಟ್ಟಿರ್ತಾರೆ. ಅದೇ ರೀತಿ ನೀವು ಇಲ್ಲಿ ಫಿಲ್ ಮಾಡಬೇಕು. ನಿಮ್ಗೆ ಒಂದು ಫಾರ್ಮೆಟ್ ಅನ್ನೇ DCE ಬಿಡುಗಡೆ ಮಾಡಿದೆ. ಅದೇ ಫಾರ್ಮೆಟ್ ಅಲ್ಲಿ ನೀವು ಪ್ರಿನ್ಸಿಪಾಲ್ ರಿಂದ ಸರ್ವಿಸ್ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡು ಅದನ್ನೇ ತಂದು ಇಲ್ಲಿ ಫಿಲ್ ಮಾಡಬೇಕು. ನೆಕ್ಸ್ಟ್ ಬನ್ನಿ, ಅವ್ರು ಕೇಳ್ತಿದ್ದಾರೆ ಸೆಮಿಸ್ಟರ್ ಸಿಸ್ಟಮ್ ನ ಮೊದಲು ಕೇಳಿದ್ದಾರೆ. ಆ ಸೆಮಿಸ್ಟರ್ ಸಿಸ್ಟಮ್ ಅಲ್ಲಿ ಆಡ್ ಸೆಮಿಸ್ಟರ್ ಈವನ್ ಸೆಮಿಸ್ಟರ್ ಅಂತ ಎರಡಿದೆ, ಇಲ್ಲಿ ಅದನ್ನ ಹಾಕ್ಬೇಕು. ಅವರು ಸೀರಿಯಲ್ ನಂಬರ್ 1 year, number of months worked, number of days worked. Next even semester ಅಲ್ಲಿ number of months worked, number of days worked correct ಆಗಿ ಕೊಟ್ಟಿದ್ದಾರೆ. ಇನ್ನು ಏನಾದ್ರೂ ನೀವು ನಾವು ಆನ್ಯುವಲ್ ಬ್ಯಾಚ್ ಅಲ್ಲಿ ವರ್ಕ್ ಮಾಡಿದ್ದೋ, ಯಾವಾಗೂ ಅಪ್ಲೈ ಮಾಡಿರ್ಲಿಲ್ಲ, ಈಗ ಹೊಸದಾಗಿ ಅಪ್ಲೈ ಮಾಡ್ತಾ ಇದ್ದೀವಿ, ಅದನ್ನ ಹೇಗೆ ಹಾಕೋದು ಅಂದ್ರೆ ಬಲಭಾಗದಲ್ಲಿ ಕೊಟ್ಟಿದ್ದಾರೆ ಆನ್ಯುವಲ್ ಸಿಸ್ಟಮ್ ಅಂತ. ಅಲ್ಲಿ ಹೋಗಿ ಇಯರ್ ನ ಚೂಸ್ ಮಾಡಿ, ಮಂತ್ ಅನ್ನ ಹಾಕಿ, ಡೇಸ್ ಅನ್ನ ಹಾಕಿ. ನೆಕ್ಸ್ಟ್ ನಿಮ್ಗೆ ನಾವು ಮೆನಿ ಇಯರ್ಸ್ ವರ್ಕ್ ಮಾಡಿದೀವಿ, ಇಲ್ಲಿ ಒಂದೇ ಕಾಲಮ್ ಕೇಳ್ತಿದಾರಲ್ಲ ಅಂತ ನಿಮ್ಗೆ ಏನಾದ್ರು ಆದ್ರೆ ಫಸ್ಟ್ ಕಾಲಮ್ ನಲ್ಲಿ ನೀವು ಎಂಟ್ರಿ ಮಾಡಾದ್ಮೇಲೆ ಕೆಳಗಡೆ ಇಲ್ಲಿ ಬಲಭಾಗದಲ್ಲಿ ಆಡ್ ಅಂತಿದೆಯಲ್ಲ, ಅಲ್ಲಿ ಸೆಲೆಕ್ಟ್ ಮಾಡಿದ್ರೆ ಮತ್ತೊಂದು ಕಾಲಮ್ ಬರುತ್ತೆ. ನೀವು ಅಲ್ಲಿ ಇಯರ್ ನ ಚೂಸ್ ಮಾಡಿ ಡೀಟೇಲ್ಸ್ ನ ಹಾಕ್ಬೋದು. ಹೀಗೆ ನೀವು ಎಷ್ಟು ವರ್ಷ ವರ್ಕ್ ಮಾಡಿದ್ದೀರೋ ಅಷ್ಟು ಕಾಲಮ್ ನ ನೀವು ಫಿಲ್ ಮಾಡ್ಬೋದು. ನೆಕ್ಸ್ಟ್ ಕೆಳಗಡೆ ಬನ್ನಿ, have you taught PG classes ಅಂತಿದೆ. PG class ಗಳೇನಾದ್ರು ನೀವು ತಗೊಂಡಿದ್ದೀರಾ ಅಂತಿದೆ, ತಗೊಂಡಿದ್ರೆ ಎಸ್ ಅಂತ ಹಾಕಿ ಡೀಟೇಲ್ಸ್ ಅನ್ನ ಹಾಕಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಹಾಕಿ. ಕೆಳಗಡೆ send OTP to submit guest faculty details ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿ ನಿಮ್ಗೆ OTP ಬರುತ್ತೆ. ಕೆಳಗಡೆ ಎಂಟರ್ OTP ಅಂತಿದೆ, ಆ OTP ಅನ್ನ ಎಂಟರ್ ಮಾಡಿ, then submit options ಬರುತ್ತೆ, ಸಬ್ಮಿಟ್ ಮಾಡಿ. ಇದು ಫ್ರೆಶ್ ಅಪ್ಲಿಕೇಶನ್ ಹಾಕುವ ಬಗೆಗೆ. ಇನ್ನು renewal ಅಪ್ಲಿಕೇಶನ್ ಇದೇ ತರ ಇರುತ್ತೆ, ತುಂಬಾ ಈಸಿ ಇರುತ್ತೆ, ಆಲ್ರೆಡಿ ಎಲ್ಲಾ ಡೇಟಾ ಫಿಲ್ ಆಗಿರುತ್ತೆ. ಅದನ್ನ ಬೇಗ ಹೇಳ್ಕೊಟ್ಬಿಡ್ತೀನಿ ಬನ್ನಿ. ಓಕೆ, ಮತ್ತೆ ಅದು ಬ್ಯಾಕ್ ಹೋಗಲ್ಲ, ಫ್ರೆಶ್ ಪೇಜ್ ಅನ್ನ ಓಪನ್ ಮಾಡ್ಕೊಳ್ಳಿ. ಈ ತರ ಓಪನ್ ಆಗುತ್ತೆ. ಮತ್ತೆ ಸೇಮ್ ಲಿಂಕ್ ಅನ್ನ ಓಪನ್ ಮಾಡ್ಕೊಳ್ಳಿ.
Then ಇಲ್ಲಿ ಕೆಳಗಡೆ ಬನ್ನಿ, Renewal ಅಪ್ಲಿಕೇಶನ್ ಅಂತಿದೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಇದು ನಿಮ್ಮ ಅಪ್ಲಿಕೇಶನ್ ಆಗಿರುತ್ತೆ. ಜಸ್ಟ್ ನೀವೆಲ್ಲ ಅಪ್ಡೇಟ್ ಮಾಡ್ಬೇಕಾಗತ್ತೆ. ಫಸ್ಟ್ ಇಂದ ನೋಡ್ಕೊಳ್ಳಿ, ಕಾಲೇಜ್ ಲಾಸ್ಟ್ ರಿಲೀವ್ಡ್ ಫ್ರಮ್ ಅಂತಿದೆ, ಯಾವ ಕಾಲೇಜು ಅಂತ ಇರುತ್ತೆ. Next do you want to continue in same college ಅಂತಿದೆ. ಅಲ್ಲಿ ಎಸ್ ಇದ್ರೆ ಎಸ್, ನೋ ಇದ್ರೆ ನೋ ಹಾಕ್ಬೋದು. ನೀವು ಎಸ್ ಹಾಕಿದ್ರೆ ನಿಮ್ಗೆ ಒಂದು ಲಿಸ್ಟ್ ಅನ್ನ DC announce ಮಾಡುತ್ತೆ, ಯಾವ್ಯಾವ ಕಾಲೇಜಲ್ಲಿ ಯಾರ್ಯಾರು ಕಂಟಿನ್ಯೂ ಆಗ್ಲಿಕ್ಕೆ ಬಯಸಿದ್ದಾರೆ ಅಂತ. ಅದನ್ನ ನೆಕ್ಸ್ಟ್ ನೋಡ್ಕೋಬಹುದು. ನೋ ಹಾಕಿದ್ರೆ ನೀವು ಕೌನ್ಸಿಲಿಂಗ್ಗೆ ಅಟೆಂಡ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಪರ್ಸನಲ್ ಇನ್ಫಾರ್ಮೇಶನ್ಸ್ ಇದೆ, ಅದನ್ನ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಳ್ಳಿ ಅಷ್ಟೇ, ಮತ್ತೇನು ಫಿಲ್ ಮಾಡೋ ಅವಶ್ಯಕತೆ ಇಲ್ಲ. ಈ ಬಾರಿ ಹೊಸದಾಗಿ ಆಧಾರ್ ನಂಬರ್ನ ಕೇಳ್ತಿದ್ದಾರೆ, ಎಂಟ್ರಿ ಮಾಡಿ. ನೆಕ್ಸ್ಟ್ ಎಲ್ಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಸಾರಿ ಇಡುಗಂಟಿಗೆ ನಾಮಿನಿ ನೇಮ್ ಅನ್ನ ಕೇಳ್ತಾ ಇದೆ, ನಾಮಿನಿ ನೇಮ್ ಅನ್ನ ಕೊಡಿ. Next relation of the nominee ಅಂತ ಕೇಳ್ತಾ ಇದೆ. ಇಲ್ಲಿದೆ ಏನ್ ರಿಲೇಷನ್ ಅಂತ, ನೀವು ಯಾವ ರಿಲೇಷನ್ ಇದೆ ನಾಮಿನಿಗೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾಮಿನಿ ಅಡ್ರೆಸ್ ಅನ್ನ ಕೇಳುತ್ತೆ, ಅಡ್ರೆಸ್ ಅನ್ನ ಫಿಲ್ ಮಾಡಿ. ನೆಕ್ಸ್ಟ್ ಕ್ವಾಲಿಫಿಕೇಶನ್ ಇನ್ಫಾರ್ಮೇಶನ್ ಅಲ್ಲಿ ಆಲ್ರೆಡಿ ಫಿಲ್ ಮಾಡಿರ್ತೀರಿ, ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇನ್ಫಾರ್ಮೇಶನ್, ಇಲ್ಲಿ ಎಲ್ಲಾ ಡೇಟಾವನ್ನ ಆಲ್ರೆಡಿ ನೀವು ಫಿಲ್ ಮಾಡಿರ್ತೀರಾ. ಆದ್ರೆ ನೀವು 23-24ನೇ ಸಾಲಿನಲ್ಲಿ ಏನ್ ಕೆಲಸ ಮಾಡಿರ್ತೀರೋ ಆ ಒಂದು ಡೀಟೇಲ್ಸ್ ನ ಎಂಟ್ರಿ ಮಾಡ್ಬೇಕಾಗತ್ತೆ. ಜಸ್ಟ್ ಓಲ್ಡ್ ಎಲ್ಲ ನೀವು ಚೆಕ್ ಮಾಡ್ಬೇಕು ಅಂದ್ರೆ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ 23-24ನೇ ಸಾಲಿಗೆ ಅಪ್ಡೇಟ್ ಮಾಡಿ. ನಾನು ಆಲ್ರೆಡಿ ಹೇಳಿದ್ದೀನಿ, ನೀವು ಇಲ್ಲಿ ಆಡ್ ಸೆಕ್ಷನ್ಗೆ ಹೋದ್ರೆ ಕಾಲಮ್ ಆಡ್ ಆಗುತ್ತೆ, ನೀವು ಅಲ್ಲಿ ಹೋಗಿ ಡೀಟೇಲ್ಸ್ ನ ಫಿಲ್ ಮಾಡ್ಬೋದು. Next have you taught PG classes ಅಂತಿದೆ. ಸೇಮ್ PG class ನೀವೇನ ತಗೊಳ್ತಾ ಇದ್ರೆ ಎಸ್, ಇಲ್ಲ ಅಂದ್ರೆ ನೋ. Then ಕೆಳಗಡೆ ಸೆಂಡ್ OTP ಅಂತಿದೆ, ನೀವು OTP ನ ಸೆಂಡ್ ಮಾಡ್ಕೊಳ್ಳಿ. OTP ಬರುತ್ತೆ, ಎಂಟರ್ ಮಾಡಿ. ನೆಕ್ಸ್ಟ್ ಅದ್ರ ಕೆಳಗಡೆ ಸೆಕ್ಯೂರಿಟಿ ಕೋಡ್ ಅನ್ನ ಕೊಟ್ಟಿದ್ದಾರೆ, ಆ ಸೆಕ್ಯೂರಿಟಿ ಕೋಡ್ ಅನ್ನ ಹೇಗಿದೆಯೋ ಹಾಗೆ ಎಂಟರ್ ಮಾಡಿ. Next submit, clear, back to home ಇದೆ, ಸಬ್ಮಿಟ್ ಆಪ್ಷನ್ಗೆ ಕೊಡಿ. ನೀವು ಕ್ಲಿಯರ್ ಮಾಡಿ ಮತ್ತೆ ಏನಾದ್ರು ಫಿಲ್ ಮಾಡ್ಬೇಕಾದ್ರೆ ಮಾಡ್ಬೋದು, ಬ್ಯಾಕ್ ಟು ಹೋಮ್ ಪೇಜ್ಗಾರ ಬೇಕಾದ್ರೆ ಹೋಗ್ಬೋದು. ನಾನು ಸಬ್ಮಿಟ್ ನ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಪಾಪಪ್ ಬರುತ್ತೆ, your application is successfully renewed for 2024-25 ಅಂತ. ಈ ಅಪ್ಲಿಕೇಶನ್ ಐಡಿಯನ್ನ ನೀವು ಕರೆಕ್ಟ್ ಆಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಇನ್ ಮುಂದಿನ ಎಲ್ಲಾ ಕಮ್ಯುನಿಕೇಶನ್ಸ್ಗೆ ಇದೇ ಬೇಕಾಗುತ್ತೆ. ನೆಕ್ಸ್ಟ್ ಓಕೆ ಅಂತ ಕೊಡಿ. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಅಪ್ಲಿಕೇಶನ್ ಸಬ್ಮಿಟ್ ಮಾಡುವ ರೀತಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಈ ವಿಡಿಯೋ ಹಲವಾರು ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ಮತ್ತೆ ಇನ್ನೇನಾದ್ರೂ ಇನ್ಫಾರ್ಮೇಶನ್ಸ್ ನಿಮ್ಮ ಅಭಿಪ್ರಾಯಗಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಮಾಡ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.